ಕಾಂಗ್ರೆಸ್ ಜೈ ಕಾಂಗ್ರೆಸ್. ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಪರ ನಾವು ಮತಯಾಚಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಕೈ ಬಲಪಡಿಸೋದಕ್ಕೆ ಕಾಂಗ್ರೆಸ್ಗೆ ನಾವು ಮತನ ಕೇಳ್ತಾ ಇದ್ದೀವಿ. ಯಾಕೆ ಈ ಸಿದ್ದರಾಮಯ್ಯನವರು ಕೊಟ್ಟಿರೋ ಈ ಗ್ಯಾರಂಟಿಗಳಲ್ಲಿ ಜನಗಳಿಗೆ ಅನುಕೂಲ ಆಗಿದೆ, ಬಡ ಜನರ ಸರ್ಕಾರ ಆಗಿದೆ. ನಾವು ಬಿಜೆಪಿಗೆ ಓಟ್ ಕೊಡೋದ್ರಿಂದ ಬರೀ ದಲಿತರಿಗೆ, ಈ ಬಡವ ಜನಕ್ಕೆ ಏನು ಸಹಾಯ ಆಗಲ್ಲ. ಆದ್ದರಿಂದ ನಾವು ಕಾಂಗ್ರೆಸ್ಗೆ ಮತ ಕೇಳ್ತಾ ಇದ್ದೀವಿ. ಮಹಾರಾಜರು ಪ್ಯಾಲೇಸ್ಗಿದ್ದಾರೆ, ನಾವು ಇನ್ನೊಬ್ಬರನ್ನ ಹೈಲೈಟ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಪಕ್ಷಕ್ಕೆ ಮತ ಬೇಕು, ನಾವು ಕೇಳ್ತೀವಿ. ಮಹಾರಾಜರಾಗಲಿ ಮಂತ್ರಿ ಆಗಲಿ ನಮಗೆ ಬೇಡ. ಕೆರೆ 5ನೇ ಕ್ರಾಸಿಂದ 10ನೇ ಕ್ರಾಸ್ ಒಂದು 7:30 ತನಕ ಮಾಡ್ತೀವಿ. ಈಗ ಓಟ್ ಹಾಕ್ಬೇಕಂದ್ರೆ ನಾವು ಸಿದ್ದರಾಮಯ್ಯನವ್ರ ಕೈ ಬಲಪಡಿಸಿ ಕಾಂಗ್ರೆಸ್ ಸೆಂಟ್ರಲ್ಲಿ ಕಾಂಗ್ರೆಸ್ ಬರೋಕ್ಕೋಸ್ಕರ ಸಪೋರ್ಟ್ ಮಾಡಲಿಕ್ಕೋಸ್ಕರ ಅವ್ರಿಗೆ ಕೊಡಬೇಕು. ಖಂಡಿತ ಕೊಡ್ತೀವಿ. ಕೇಂದ್ರದ್ದು ಏನು ಅನೌನ್ಸ್ ಮಾಡಿದ್ದಾರೆ, ಅವರಿಗೆ ವರ್ಷಕ್ಕೆ 1 ಲಕ್ಷ ಕೊಡಬೇಕು ಅನ್ನೋದು, ಅಥವಾ ಈಗಲೂ ನಾವು 24,000 ರೂಪಾಯಿ ವರ್ಷಕ್ಕೆ ಆಲ್ರೆಡಿ ಎಲ್ಲ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀವಿ. ಬಸ್ ಫ್ರೀ ಬಿಟ್ಟಿದ್ದೀವಿ, ಅಕ್ಕಿ ಕೊಡಿಸ್ತಾ ಇದ್ದೀವಿ. ಇದೆಲ್ಲ ಪಂಚ ಯೋಜನೆ ಮಾಡಿರೋದು ಸಿದ್ದರಾಮಯ್ಯನವರು. ಇವರು ಬಡ ಜನರಿಗೋಸ್ಕರ ಇದ್ದೀವಿ. ನಮ್ಮ ಕಾಂಗ್ರೆಸ್ ಕೂಡ ಬಡ ಜನರಿಗೋಸ್ಕರ, ದಲಿತರಿಗೋಸ್ಕರ ಕಷ್ಟಪಟ್ಟು ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಕೊಡ್ತಾರೆ. ಆದ್ದರಿಂದ ನಾವು ಕಾಂಗ್ರೆಸ್ಸೇ ಮತ ಮಾಡಬೇಕು ಇಟ್ಕೊಂಡಿದ್ದೀವಿ, ಮುಂದೆನೂ ಕೊಡ್ತೀವಿ ಅನ್ನೋದನ್ನು ಅವ್ರಿಗೆ ಪ್ರಚೋದನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಕೃಷ್ಣ RTO ಅಂತೇಳಿ, ಅಹಿಂದ ಗೌರವಾಧ್ಯಕ್ಷ, ಮೈಸೂರು KPCC member.